ಯೋಗವನದ ಆತ್ಮೀಯರೇ ಮತ್ತು ಆಯುಷ್ ಟಿವಿ ವೀಕ್ಷಕರೇ, ಶ್ರೀ ಸಿದ್ಧಲಿಂಗೇಶ್ವರ yogavana betta ಅರ್ಪಿಸುವ vanamulike ಕಾರ್ಯಕ್ರಮ ಪ್ರತಿ ಸೋಮವಾರ ಮತ್ತು ಶುಕ್ರವಾರ ಬೆಳಗ್ಗೆ 11:30ರಿಂದ 12:30ರವರೆಗೆ ವೀಕ್ಷಿಸಿ ನೇರ ಪ್ರಸಾರದಲ್ಲಿ. ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮಗೆ ತಿಳಿಸಿ ಮತ್ತು ಕಾರ್ಯಕ್ರಮದ ಉಪಯೋಗವನ್ನು ಪಡೆದುಕೊಳ್ಳಿ.
ಋತುದೋಷಗಳಲ್ಲಿ ಹಲವಾರು ರೀತಿ ಸಮಸ್ಯೆಗಳನ್ನು ನೋಡ್ತಾ ಹೋಗ್ತಾರೆ. ಕೆಲವು ಹೆಣ್ಣುಮಕ್ಕಳಿಗೆ ವಿಪರೀತ ಹೊಟ್ಟೆ ನೋವಿರುತ್ತೆ, ಯಾವುದು ತಿಂಗಳಿಗೆ ಸರಿಯಾಗಿ ಮುಟ್ಟಾಗದೆ ತಡ ಋತುಗಳಿನ ಸಮಸ್ಯೆಗಳಾಗುವಂಥದ್ದು. ಒಂದು ಋತುದೋಷಗಳಿಗೆ ಉತ್ತಮವಾದ ಒಂದು mane maddu ನ್ನು ನಾನು ತಿಳಿಸ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ, ಅಡುಗೆ ಮನೆ ವೈದ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಹೆಣ್ಣು ಮಕ್ಕಳ ಸಮಸ್ಯೆಗಳು ಅಂತ ಬಂದಾಗ ಸಾಕಷ್ಟು ತೊಂದರೆಗಳನ್ನು ಎದುರಿಸಬೇಕಾಗತ್ತೆ. ಅದರಲ್ಲೂ ಇತ್ತೀಚಿನ ಹೆಣ್ಮಕ್ಳು ಎರಡೆರಡು ವೃತ್ತಿಗಳನ್ನು ಎದುರಿಸಬೇಕು. ಅಂದರೆ ಮನೆಯಲ್ಲೂ ಕೆಲಸ ಮಾಡಬೇಕು, ಹೊರಗಡೆ ಹೋಗಿ ಹಣ ಸಂಪಾದನೆ ಮಾಡಬೇಕು, ಎರಡೆರಡು ಕೆಲಸಗಳಲ್ಲಿ ಒತ್ತಡದ ಬದುಕನ್ನು ಕಾಣ್ತಾ ಹೋಗ್ತಾರೆ. ಈ ಸಂದರ್ಭದಲ್ಲಿ ಬರುವಂಥ ಸಮಸ್ಯೆಗಳೇ ಋತುದೋಷಗಳು. ಋತುದೋಷಗಳಲ್ಲಿ ಹಲವಾರು ರೀತಿ ಸಮಸ್ಯೆಗಳನ್ನು ನೋಡ್ತಾ ಹೋಗ್ತಾರೆ. ಕೆಲವು ಹೆಣ್ಣುಮಕ್ಕಳಿಗೆ ವಿಪರೀತ ಹೊಟ್ಟೆ ನೋವಿರುತ್ತೆ. ಆ ಋತು ಸಂದರ್ಭದಲ್ಲಿ ಬರುವಂಥ ಹೊಟ್ಟೆ ನೋವನ್ನು ತಡ್ಕೊಳ್ಳೋದು ತುಂಬ ಕಷ್ಟ ಇರುತ್ತೆ. ತದನಂತರ ಅತಿಯಾದ ರಕ್ತಸ್ರಾವವನ್ನು ಇರುವಂಥದ್ದು, ಕೆಲವರಿಗೆ ಬಿಳಿಮುಟ್ಟಿನ ಸಮಸ್ಯೆಗಳಾಗುವಂಥದ್ದು, ಕೆಲವರಿಗೆ ಇರ್ರೆಗ್ಯುಲರ್ ಪೀರಿಯಡ್ಸು, ಯಾವುದು ತಿಂಗಳಿಗೆ ಸರಿಯಾಗಿ ಮುಟ್ಟಾಗದೆ ತಡ ಋತುಗಳಿನ ಸಮಸ್ಯೆಗಳಾಗುವಂಥದ್ದು. ಈ ರೀತಿ ಗರ್ಭಕೋಶದ ಯಾವುದೇ ಅನಾರೋಗ್ಯಕರ ಸಮಸ್ಯೆ ಇರ್ಬೋದು. ಉದಾಹರಣೆಗೆ ಬಲ್ಕಿ ಯುಟ್ರಸ್ ಅಂತ ಹೇಳ್ತೀವಿ, ಗರ್ಭಕೋಶದ ಬಾವು ಅಥವಾ ಗರ್ಭಕೋಶ ಊತ ಬಂದಿದೆ ಅಂತೇಳಿ. ಇದರಿಂದ ಅಧಿಕವಾದ ರಕ್ತಸ್ರಾವ ಆಗ್ತಾ ಇರುತ್ತೆ. ಇದೆಲ್ಲದಕ್ಕೂ ಕಾರಣ ಗರ್ಭಕೋಶದಲ್ಲಿ ಒಂದು ತೊಂದರೆ ಆಗ್ತಿದೆ ಅಂತ ಹೇಳಿದ್ರೇ ದೇಹದ ಅಧಿಕವಾದ ಉಷ್ಣತೆ ಹೆಚ್ಚಾದಷ್ಟು ನಮ್ಮ ಅಂಗಾಂಗಗಳು ಕಷ್ಟವನ್ನು ಪಡಬೇಕಾಗತ್ತೆ. ಸೊ ಈ ಉಷ್ಣತೆಗೆ ಕಾರಣಗಳಂತ ಹೇಳಿದ್ರೆ ಹೆಣ್ಮಕ್ಳು ಸರಿಯಾಗಿ ನೀರು ಕುಡಿಯೋದಿಲ್ಲ ಮತ್ತು ಆಹಾರಗಳಲ್ಲಿ ಉತ್ತಮ ಆಹಾರಗಳನ್ನು ಬಳಸೋದಿಲ್ಲ, ಪೌಷ್ಟಿಕಾಂಶಗಳಿರೋದಿಲ್ಲ, ಹಾಲಿನ ಉತ್ಪನ್ನಗಳನ್ನು ಬಳಸೋಲ್ಲ, ತರಕಾರಿ ಹಣ್ಣುಗಳನ್ನು ಸೇವನೆ ಮಾಡೋದಿಲ್ಲ, ಅಧಿಕವಾದ ಉಷ್ಣತೆ ಮತ್ತು ಒತ್ತಡದ ಜೀವನದಲ್ಲಿ ವ್ಯಾಯಾಮಗಳನ್ನು ಮರ್ತಿರ್ತಾರೆ. ಇದೆಲ್ಲ ಕಾರಣಗಳಿಂದ ಹೆಣ್ಣು ಮಕ್ಕಳಿಗೆ ಋತುದೋಷಗಳು ಹೆಚ್ಚಿಗೆ ಕಾಡುತ್ತೆ. ಅಂಥ ಒಂದು ಋತುದೋಷಗಳಿಗೆ ಉತ್ತಮವಾದ ಒಂದು mane maddu ನ್ನು ನಾನು ತಿಳಿಸ್ತಾ ಇದ್ದೀನಿ. ಈ mane maddu ನ್ನು ತಿಂಗಳಲ್ಲಿ 15 ದಿನಗಳ ಕಾಲ ನೀವು ಮಾಡಬೇಕು, ಮತ್ತೆ 15 ದಿನ ನಿಲ್ಲಿಸಬೇಕಾಗತ್ತೆ. ಸೊ ಅದು ಯಾವ mane maddu ಅನ್ನೋದನ್ನು ನಾವು ನೋಡೋಣ. ಇದನ್ನು ತಾವೆಲ್ಲರೂ ನೋಡಿದ್ದೀರಾ, ಅಲೋವೆರಾ ಅಂತ ಹೇಳ್ತೀವಿ ಅಥವಾ ಲೋಳೆಸರ. ಇದಕ್ಕೆ ಕುಮಾರಿ ಅಂತಲೇ ಹೆಸರಿದೆ. ಕುಮಾರಿ ಅಂದರೆ ಹೆಣ್ಣು ಮಗಳು. ಇದು ಹೆಣ್ಣು ಮಕ್ಕಳಿಗೆ ಸೂಕ್ತವಾದ ಔಷಧಿ ಅಂತ ಹೇಳ್ಬೋದು. ಇದು ದೇಹದ ಉಷ್ಣಾಂಶವನ್ನು ಕಡಿಮೆ ಮಾಡುತ್ತೆ, ದೇಹದ ಸೋಂಕುಗಳನ್ನು ಕಡಿಮೆ ಮಾಡುತ್ತೆ, ಮುಖಕ್ಕೆ ಲೇಪನ ಮಾಡಿದ್ರೆ ಮೊಡವೆಯನ್ನು ಕಡಿಮೆ ಮಾಡುತ್ತೆ, ಚರ್ಮದ ಅಲರ್ಜಿಗಳ ನಿವಾರಣೆ ಆಗುತ್ತೆ ಮತ್ತು ತಲೆಗೆ ಹಚ್ಚೋದ್ರಿಂದ ಡ್ಯಾಂಡ್ರಫ್ ನಿವಾರಣೆ ಆಗುತ್ತೆ, ಕೂದಲು ಪೋಷಣೆ ಆಗುತ್ತೆ. ಹೆಣ್ಣು ಮಕ್ಕಳಿಗೆ ಅಂತಲ್ಲ, ಪ್ರತಿಯೊಬ್ಬರು ಕೂಡ ಇದನ್ನು ಬಳಸ್ಕೊಳ್ಬೋದು. ಇದರಿಂದ ಒಂದು ಔಷಧಿಯನ್ನು ತಯಾರು ಮಾಡ್ತಾ ಇದ್ದೀವಿ. ಸೊ ಇದರಲ್ಲಿ ನಾನು ಈ ಒಂದು ಅಲೋವೆರಾದ ಮೇಲ್ಭಾಗದ ಸಿಪ್ಪೆಯನ್ನೆಲ್ಲ ತೆಗೆದು ಒಳಭಾಗದ ಈ ತಿರುಳೇನಿದೆ ಅದನ್ನು ಮಾತ್ರ ನಾನು ತೊಗೊಂಡಿದ್ದೀನಿ. ಸಿಪ್ಪೆಯನ್ನು ತೆಗೆದಿದ್ದೀನಿ ನೋಡಿ. ತೆಗೆದ್ರೆ ಈ ರೀತಿಯಾಗಿ ಬರುತ್ತೆ. ಇದು ನೋಡಲಿಕ್ಕೆ ಜೆಲ್ ಥರ ಕಾಣಿಸುತ್ತೆ, ಹೀಗೆ ಇರುತ್ತೆ. ಸಿಪ್ಪೆಯನ್ನೆಲ್ಲ ತೆಗೆದು ಅದನ್ನು ಬೇರ್ಪಡಿಸಿ ಇಟ್ಟಿದ್ದೀನಿ. ಇದ್ರ ಜೊತೆಯಲ್ಲಿ ಕಲ್ಲು ಸಕ್ಕರೆ ಬೇಕಾಗತ್ತೆ. ಕಲ್ಲು ಸಕ್ಕರೆ ಕೂಡ ತಂಪಾಗುವಂಥದ್ದು ದೇಹಕ್ಕೆ. ಕಲ್ಲು ಸಕ್ಕರೆ ನಾನು ಮೊಸರನ್ನು ತೆಗೆದುಕೊಂಡಿದ್ದೀನಿ. ನೀವು ಮೊಸರನ್ನೇ ತೊಗೊಳ್ಬೇಕು ಅಂತ ಏನಿಲ್ಲ, ಹಾಲು ಇಷ್ಟ ಆದವರು ಹಾಲು ತೊಗೊಳ್ಬೋದು. ಈ ಜಾಗದಲ್ಲಿ ಮೊಸರಿಗೆ ಬದಲು ಮಜ್ಜಿಗೆಯನ್ನು ಕೂಡ ಬಳಸ್ಬೋದು. ಹಾಲಿನ ಉತ್ಪನ್ನವಾದ ಹಾಲು, ಮೊಸರು, ಮಜ್ಜಿಗೆ ಯಾವುದಾದ್ರೂ ಒಂದು ಅಂಶವನ್ನು ನೀವು ಇದಕ್ಕೆ ಬಳಸ್ಕೊಳ್ಬೇಕಾಗತ್ತೆ. ಸೊ ಇದು ಒಂದು ಔಷಧಿ ಆದರೆ, ಅದೇ ರೀತಿ ಈ ಔಷಧಿಯನ್ನು ಸೇವಿಸಿದ ನಂತರ ಒಂದು ದೇಹ ತಂಪು ಮಾಡೋ ಪಾನೀಯವನ್ನು ಕೂಡ ನೀವು ಕುಡಿಬೇಕಾಗತ್ತೆ. ಇದೆಲ್ಲವನ್ನು ನಾವು ಖಾಲಿ ಹೊಟ್ಟೆಯಲ್ಲೇ ಕುಡಿಬೇಕಾಗತ್ತೆ. ಆ ಪಾನೀಯ ಅಂತ ಹೇಳಿದ್ರೆ ಎಳನೀರು. ಎಳೆನೀರು ದೇಹದ ಸಂಪೂರ್ಣ ಆರೋಗ್ಯವನ್ನು ಕಾಪಾಡ್ತಕ್ಕಂಥ ಒಂದು ಅಂಶ. ಪ್ರತಿನಿತ್ಯ ಈ ಔಷಧಿಯೊಂದಿಗೆ ಎಳನೀರನ್ನು ಕೂಡ ತಾವು ಸೇವನೆ ಮಾಡಬೇಕಾಗತ್ತೆ. ಯಾವ ರೀತಿ ಅನ್ನೋದನ್ನು ಮಾಡೋ ವಿಧಾನವನ್ನು ನಾನು ತೋರಿಸ್ತೀನಿ. ಈಗ ನಾನು ತಗೊಂಡಿರೋವಂಥ ಅಲೋವೆರಾವನ್ನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು 3 ಇಂಚಷ್ಟು, ಒಬ್ಬರಿಗೆ ಅಂತ ಹೇಳಿದ್ರೆ ಒಂದು 3 ಇಂಚಷ್ಟು ಉದ್ದದ ಅಲೋವೆರಾವನ್ನು ತಗೊಳ್ಳಿ. ನೋಡಿ, ಇಷ್ಟು ಅಲೋವೆರಾ ಒಂದು 3 ಇಂಚ್ ಅಂದರೆ ಇಷ್ಟು ಬರುತ್ತೆ. ಇಷ್ಟು ತೊಗೊಂಡಿದ್ದೀನಿ ನಾನು. ಕಲ್ಸಕ್ಕರೆಯನ್ನು ಹೀಗೆ ಹಾಕಿದ್ರೆ ಮಿಕ್ಸಿಗೆ ಪ್ರಾಬ್ಲಮ್ಮು, ಮಿಕ್ಸಿ ಹಾಳಾಗ್ತದೆ. ಹಾಗಾಗಿ ಪೌಡ್ರ್ ಮಾಡಿ ಎತ್ಕೊಂಡಿದ್ದೀನಿ. ಇದಕ್ಕೆ 1 ಚಮಚಷ್ಟು ಕಲ್ಲು ಸಕ್ಕರೆಯನ್ನು ಸೇರಿಸಿ, ಟೇಸ್ಟ್ ಚೆನ್ನಾಗಿ ಬೇಕಂದರೆ ಇನ್ನೂ ಸ್ವಲ್ಪ ಸೇರಿಸ್ಬೋದು. ಕಲ್ಲು ಸಕ್ಕರೆ ಆಗಿರೋದ್ರಿಂದ ಏನು ತೊಂದರೆ ಇಲ್ಲ. ಇನ್ನು ಇದನ್ನು ರುಬ್ಬಲಿಕ್ಕೆ ಎಷ್ಟು ಬೇಕೋ ಅಷ್ಟು ಮೊಸರನ್ನು ತಗೊಳ್ಳೋಣ. 3 ಚಮಚದಷ್ಟು ಮೊಸರನ್ನು ತೊಗೊಂಡಿದ್ದೀವಿ. ಇದು ಮೂರನ್ನು ಸೇರಿಸಿ ನಾವು ರಾತ್ರಿಯೇ ಇದನ್ನು ಗ್ರೈಂಡ್ ಮಾಡಿ ಇಡಬೇಕು. ಇದು ಬೆಳಗ್ಗೆ ಮಾಡೋವಂಥದ್ದಲ್ಲ, ರಾತ್ರಿ ಮಲಗೋಕ್ಕಿಂತ ಮುಂಚಿತವಾಗಿ ಅಲೋವೆರಾ, ಕಲ್ಸಕ್ಕರೆ, ಮೊಸರು ಅಥವಾ ಹಾಲು ಅಥವಾ ಮಜ್ಜಿಗೆ ಯಾವುದಾದ್ರು ಒಂದು ಅಂಶವನ್ನು ಹಾಕಿ ಗ್ರೈಂಡ್ ಮಾಡಿ ರಾತ್ರಿಯೇ ನೀವು ಒಂದು ಬೌಲಲ್ಲಿ ಹಾಕಿ ಇಟ್ಬಿಡಬೇಕು. ಈಗ ನಾನು ಅದು ಒಂದು ಅಲೋವೆರಾನ ಗ್ರೈಂಡ್ ಮಾಡಿ ಇಟ್ಕೊಳ್ಬೇಕಂತ ಹೇಳಿದೆ. ಅದು ರಾತ್ರಿಯೇ ನಾವು ರೆಡಿ ಮಾಡಿ ಇಟ್ಟಿರ್ತೀವಿ. ಬೆಳಗ್ಗೆ ಎದ್ದ ತಕ್ಷಣ ಅದನ್ನು ಸೇವನೆ ಮಾಡಬೇಕಾಗತ್ತೆ. ಆ ಸೇವನೆಯ ನಂತರ ಒಂದು ತಂಪು ಆಗುವಂಥ ಪಾನೀಯವನ್ನು ನಾವು ಬಳಸಬೇಕು. ಅದಕ್ಕೆ ನಾನು ಎಳ್ನೀರನ್ನು ಬಳಸ್ತಾ ಇದ್ದೀನಿ. ಯಾಕೆಂದರೆ ಹೆಣ್ಣು ಮಕ್ಕಳ ಗರ್ಭಕೋಶದ ಸಮಸ್ಯೆಗೆ ಇದು ಉತ್ತಮವಾದ ಔಷಧಿ. ಯಾರಿಗೆಲ್ಲ ಬಿಳಿ ಮುಟ್ಟಾಗ್ತಾ ಇದೆ, ಮತ್ತು ವಿಪರೀತ ಹೊಟ್ಟೆ ನೋವಿದೆ, ಜೊತೆಗೆ ಅಧಿಕ ರಕ್ತಸ್ರಾವ ಇದೆ, ಇಂಥವರಿಗೆ ತಕ್ಷಣ ರಿಲೀಫ್ ಕೊಡ್ತಕ್ಕಂಥ ಒಂದು mane maddu ಇದು. ಸೊ ಈ ಎಳೆನೀರನ್ನು ನಾನು ಲೋಟಕ್ಕೆ ಹಾಕ್ಕೊಂಡಿದ್ದೀನಿ. ಇಷ್ಟೇ ಪ್ರಮಾಣದ ಎಳನೀರನ್ನು ಕುಡಿಬೇಕು. ಕೆಲವೊಂದು ಎಳನೀರಲ್ಲಿ ಕಡಿಮೆ ಪ್ರಮಾಣದಲ್ಲಿರುತ್ತೆ, ನೀವು ಅಷ್ಟೇ ಕುಡಿದು ಒಂದು ಎಳ್ನೀರು ಕುಡಿದೆ ಅಂದರೆ ಸಾಧ್ಯ ಆಗಲ್ಲ. ಒಂದು ಲೋಟದಷ್ಟು ಎಳನೀರು ಬೇಕು. ಈ ಎಳನೀರನ್ನು ಹಾಗೇ ಕುಡಿದ್ರೆ ನಿಮಗೆ ಅಷ್ಟು ದೇಹ ತಂಪಾಗೋದಿಲ್ಲ. ಬರೀ ಎಳ್ನೀರು ಕುಡಿಯೋದ್ರಿಂದ ತಂಪಾಗೋದಿಲ್ಲ. ನೀವು ಬರೀ ಎಳ್ನೀರನ್ನು ಹಾಗೇ ಡೈರೆಕ್ಟಾಗಿ ಕುಡಿದ್ರೆ ದೇಹ ಅಷ್ಟಾಗಿ ತಂಪಾಗ ಅನಿಸೋದಿಲ್ಲ. ಅದು ತಂಪಾಗಬೇಕಂದ್ರೆ ಅದಕ್ಕೊಂದಷ್ಟು ಅಂಶಗಳನ್ನು ನಾವು ಸೇರಿಸ್ಬೇಕು. ಅದಕ್ಕೆ ನಾನು ಕಲ್ಸಕ್ಕರೆಯನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಎಳನೀರಿಗೆ ಕಲ್ಸಕ್ಕರೆಯನ್ನು ಸೇರಿಸಿದ್ರೆ ದೇಹ ಮತ್ತಷ್ಟು ತಂಪಾಗುತ್ತೆ. ಇದು ಶುಗರ್ ಇರೋ ಪೇಷಂಟ್ಸ್ಗಳು ಹಾಗೇ ಕುಡಿಬೋದು, ಆದರೆ ಶುಗರ್ ಇಲ್ಲದೆ ಇರೋರಿಗೆ ಕಲ್ಸಕ್ಕರೆಯನ್ನು ಬಳಸ್ಕೊಳ್ಬೋದು. ಮತ್ತು ನಾನು ನಿಂಬೆಹಣ್ಣನ್ನು ಬಳಸ್ತಾ ಇದ್ದೀನಿ. ನಿಂಬೆಹಣ್ಣು ಮತ್ತು ಕಲ್ಸಕ್ಕರೆಯನ್ನು ನೀವು ಎಳನೀರಲ್ಲಿ ಹಾಕಿ ಸೇವನೆ ಮಾಡಿದ್ರೆ ತುಂಬ ತಂಪಾಗುತ್ತೆ. ಒಂದು ಎಳ್ನೀರು ಕುಡಿದ್ರೆ ಎರಡು ಎಳೆನೀರಿನಷ್ಟು ದೇಹ ತಂಪು ಮಾಡಲಿಕ್ಕೆ ಸಹಾಯವಾಗುತ್ತೆ. ಸೊ ಕಲ್ಸಕ್ಕರೆಯನ್ನು ಹಾಕಿದ್ದೀನಿ, ಹಾಗೆ ನಿಂಬೆ ರಸವನ್ನು ಕೂಡ ಸೇರಿಸ್ಕೊಳ್ಳೋಣ. ಸೊ ನಿಂಬೆಹಣ್ಣನ್ನು ನಾನು ರಸ ಮಾಡಿ ತೊಗೊಂಡಿದ್ದೀನಿ. ಈ ಥರ ಇದ್ದರೆ ನಿಮಗೆ ಫಿಲ್ಟ್ರ್ ಮಾಡಿ ಇಟ್ಕೊಂಡ್ರೆ ಯೂಸ್ ಆಗುತ್ತೆ. ಒಂದು ಚಮಚೆಯಷ್ಟು ನಿಂಬೆ ರಸ ಸಾಕು. ನೋಡಿ ಎಷ್ಟು ರುಚಿಕರವಾಗಿರುತ್ತೆ ಅಂದರೆ ಎಳ್ನೀರೇ ರುಚಿ. ಅದರಲ್ಲಿ ನೀವು ನಿಂಬೆ ರಸ ಕಲ್ಸಕ್ಕರೆ ಹಾಕಿ ಏನಾದರೂ ಎಳ್ನೀರನ್ನು ಕುಡಿದು ನೋಡಿ, ತುಂಬ ರುಚಿಕರವಾಗಿರುತ್ತೆ, ತಣ್ಣಗನ್ಸುತ್ತೆ, ದೇಹ ಹೆಚ್ಚಿನ ಸಮಯ ತಂಪಾಗಿರಲಿಕ್ಕೆ ಸಹಾಯವಾಗುತ್ತೆ. ಈಗ ನಾವು ರಾತ್ರಿ ನೆನೆಸಿಟ್ಟಂಥ ಅಲೋವೆರಾ ಈ ರೀತಿ ಮಿಕ್ಸ್ ಆಗಿದೆ. ಮಿಕ್ಸಿಯಲ್ಲಿ ತುಂಬ ಜೋರು ಗ್ರೈಂಡ್ ಮಾಡಬೇಡಿ, ಅದು ನೀರಾದಂಗೆ ಆಗುತ್ತೆ. ಇಲ್ಲ ನೀವು ಚಮಚದಲ್ಲೇ ಹೀಗೆ ಮಾಡ್ಕೊಳ್ಬೋದು. ರಾತ್ರಿನೇ ಹೀಗೆ ಮಾಡಿ ಇಟ್ಬಿಟ್ರೆ ಬೆಳಗ್ಗೆ ಅಷ್ಟರಲ್ಲಿ ಅದು ಔಷಧಿಯಾಗಿರುತ್ತೆ. ಸ್ವಲ್ಪ ಚಮಚದಲ್ಲೇ ಹಿಂಗೆ ಮಾಡಿದ್ರು ಒಳ್ಳೆಯದು. ಇಷ್ಟು ಥಿಕ್ನೆಸ್ ಇರಬೇಕು, ಹೀಗೆ ಇರಬೇಕು ಗಟ್ಟಿಯಾಗಿ. ಇದಕ್ಕೆ ನಾನೇನು ಹಾಕಿರೋದು ಅಂದರೆ ಒಂದು ಅಲೋವೆರಾ, ಮೊಸರು ಹಾಕ್ಕೊಂಡಿದ್ದೀನಿ, ಕಲ್ಸಕ್ಕರೆಯನ್ನು ಹಾಕಿದ್ದೀನಿ. ನೀವು ಮೊಸರು ಬದಲು ಹಾಲನ್ನು ಹಾಕ್ಕೋಬೋದು, ಮಜ್ಜಿಗೆನೂ ಹಾಕ್ಕೋಬೋದು. ಸೊ ಈ ರೀತಿ ರಾತ್ರಿನೇ ರೆಡಿ ಮಾಡಿಟ್ಟಿರುವಂಥ ಈ ಔಷಧಿಯನ್ನು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ನುಂಗಬೇಕು. ನುಂಗೋದು ಇದನ್ನು ನುಂಗ್ಬಿಟ್ಟು ತಕ್ಷಣ ಎಳನೀರನ್ನು ಕುಡಿಬೇಕು. ಸೊ ಇದರಿಂದ ದೇಹ ಸಂಪೂರ್ಣ ತಂಪನ್ನು ಮಾಡಿಕೊಳ್ಳುತ್ತೆ. ಇದನ್ನು 15 ದಿನಗಳ ಕಾಲ ನೀವು ಔಷಧಿಯನ್ನಾಗಿ ಮಾಡಿಕೊಳ್ಬೇಕು. ಇದು ಎಳನೀರಿಗೆ ನಿಂಬೆ ರಸ ಮತ್ತು ಕಲ್ಸಕ್ಕರೆಯನ್ನು ಹಾಕಿ ಮಾಡಿರ್ತಕ್ಕಂಥ ಒಂದು ತಂಪು ಪಾನೀಯ. ಇದು ಅಲೋವೆರಾ ಹಾಗೂ ಕಲ್ಸಕ್ಕರೆ ಮತ್ತು ಮೊಸರನ್ನು ಸೇರಿಸಿ ಮಾಡಿರ್ತಕ್ಕಂಥ ಮಿಶ್ರಣ. ಇದನ್ನು ನಾನು ರಾತ್ರಿಯೇ ರೆಡಿ ಮಾಡಿಟ್ಟಿರುವಂಥದ್ದು, ಬೆಳಗ್ಗೆ ಎದ್ದು ಸೇವನೆ ಮಾಡಿ ಅಂತ ಹೇಳ್ತಾ ಇರೋದು. ಸೊ ಇದೆರಡನ್ನು ನೀವು ಔಷಧಿಯಾಗಿ 15 ದಿನಗಳ ಕಾಲ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಈ ಅಲೋವೆರಾವನ್ನು ನುಂಗಿ ತಕ್ಷಣ ಎಳ್ನೀರನ್ನು ಕುಡಿಯೋ ಅಭ್ಯಾಸ ಮಾಡಿ. 15 ದಿನ ಮಾಡಿ ನೋಡಿ, ನಿಮ್ಮ ಯಾವುದೇ ಗರ್ಭಕೋಶದ ಸಮಸ್ಯೆಗಳಿದ್ದರೂ ಕೂಡ ನಿವಾರಣೆ ಆಗುತ್ತೆ. 15 ದಿನ ನಿಲ್ಲಿಸಿ ಮತ್ತೆ ಮುಂದಿನ ತಿಂಗಳು 15 ದಿನ ಇದನ್ನು ಮಾಡಿ. ಪ್ರತಿ ತಿಂಗಳ 15 ದಿನಗಳ ಕಾಲ ಇದನ್ನು ಮಾಡ್ತಾ ಬಂದರೆ ನಿಮ್ಮ ಮುಟ್ಟಿನ ದೋಷಗಳನ್ನು ನಿವಾರಣೆ ಮಾಡ್ಕೊಳ್ತೀರ. ಜೊತೆಗೆ ನೀವು ಮಾಡ್ತಿರ್ತಕ್ಕಂಥ ತಪ್ಪುಗಳನ್ನು ಕೂಡ ನಿಲ್ಲಿಸಬೇಕು. ತಪ್ಪು ಮಾಡ್ತಾ ಔಷಧಿ ಮಾಡ್ತಾ ಹೋದರೆ ಯಾವುದೇ ಪ್ರಯೋಜನ ಇರೋದಿಲ್ಲ, ದೇಹಕ್ಕೆ ನಿಮ್ಮಿಂದ ತೊಂದರೆ ಆಗ್ತಿರುತ್ತೆ. ಹಾಗಾಗಿ ನೀವು ಕೊಡೋ ತೊಂದರೆಯನ್ನು ನಿಲ್ಲಿಸಿ ಈ ಔಷಧಿಯನ್ನು ಮಾಡಿ ನೋಡಿ, ಉತ್ತಮ ಫಲಿತಾಂಶ ನಿಮ್ಮದಾಗತ್ತೆ.